ನಮಸ್ತೆ ಸ್ನೇಹಿತರೆ, ಜಾಗತಿಕ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಸದ್ಯ ದೇಶದಲ್ಲಿ I P L ಕಾವು ಭಾಳ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ನಿನ್ನೆ ನಡೆದ ಪಂದ್ಯದಲ್ಲಿ ಹೈದರಾಬಾದ್ ದಾಖಲೆಯ ಮೊತ್ತವನ್ನು ಕಲೆ ಹಾಕಿದ್ದು ಇದು I P ಎಲ್ನಲ್ಲಿ ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿದೆ. ಹೌದು, ನಿನ್ನೆ ನಡೆದ ಪಂದ್ಯದಲ್ಲಿ ಹೈದರಾಬಾದ್ ತಂಡ ಎರಡುನೂರ ಎಪ್ಪತ್ತೇಳು ರನ್ಗಳನ್ನು ಕಲೆ ಹಾಕುವುದರ ಮೂಲಕ I P ಎಲ್ನಲ್ಲಿ ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ಎರಡುನೂರ ಎಪ್ಪತ್ತೇಳು ರನ್ಗಳನ್ನು ಕಲೆ ಹಾಕುವುದರ ಮೂಲಕ I P L ಇತಿಹಾಸದಲ್ಲಿ ದಾಖಲೆಯ ಮೊತ್ತವನ್ನು ಕಲೆ ಹಾಕಿದ ತಂಡ ಅನ್ನುವ ಹೆಗ್ಗಳಿಕೆಯನ್ನು ಗಳಿಸಿಕೊಂಡಿತು. ಇನ್ನು ಈ ಬೃಹತ್ ಮೊತ್ತವನ್ನು ಬೆನ್ನತ್ತಿದ mumbai indians ಎರಡುನೂರ ನಲವತ್ತಾರು ರನ್ಗಳನ್ನು ಕಲೆ ಹಾಕುವುದರ ಮೂಲಕ ಮೂವತ್ತೊಂದು ರನ್ಗಳ ಸೋಲನ್ನು ಅನುಭವಿಸಿದಂತಲೇ ಹೇಳ್ಬೋದು. ಸ್ನೇಹಿತರೆ, ನಿನ್ನೆ ನಡೆದ ಪಂದ್ಯದಲ್ಲಿ ಎರಡು ತಂಡಗಳು ಒಟ್ಟಾಗಿ ಐನೂರು ರನ್ಗಳನ್ನು ಕಲೆ ಹಾಕಿದ್ದು ಇದು I P L ಇತಿಹಾಸದ ಇನ್ನೊಂದು ದಾಖಲೆ ಅನಿಸಿಕೊಂಡಿದೆ. ಸದ್ಯ mumbai indians ತಂಡದ ನಾಯಕರಾದ hardik pandya ಕುರಿತಂತೆ ಸಾಕಷ್ಟು ಟೀಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತವಾಗುತ್ತಿದೆ. mumbai indians ತಂಡದ ಹೊಸ ನಾಯಕರಾದ hardik pandya ಅವರು mumbai indians ಅಭಿಮಾನಿಗಳ ಬೇಸರಕ್ಕೆ ಕಾರಣರಾಗಿದ್ದಾರೆ ಅಂತಲೇ ಹೇಳಬಹುದು. ಹಲವು ವರ್ಷಗಳಿಂದ mumbai indians ತಂಡದಲ್ಲಿ ಆಟವನ್ನು ಆಡುತ್ತಿದ್ದ hardik pandya ಅವರು ಕಳೆದ ಎರಡು ವರ್ಷ ಗುಜರಾತ್ ತಂಡದಲ್ಲಿ ತಮ್ಮ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದರು. ಪ್ರಸ್ತುತ mumbai indians ತಂಡ hardik pandya ಅವರನ್ನು ಮತ್ತೆ ತಮ್ಮ ತಂಡಕ್ಕೆ ಕರೆತಂದಿದ್ದು ಅದಕ್ಕಾಗಿ ನೂರಾರು ಕೋಟಿಯನ್ನು ಖರ್ಚು ಕೂಡ ಮಾಡಿದ್ದಾರೆ. ಹಾಗಾದರೆ hardik pandya ಅವರನ್ನು ತಮ್ಮ ತಂಡಕ್ಕೆ ಕರೆತರಲು mumbai indians ಮಾಡಿದ ಒಟ್ಟು ಖರ್ಚು ಎಷ್ಟು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಹಿಂದೆ hardik pandya ಅವರು ಗುಜರಾತ್ ತಂಡದ ನಾಯಕರಾಗಿ ತಂಡವನ್ನು ಮುನ್ನಡೆಸಿದ್ದರು. ಆದರೆ ಈ ಬಾರಿ ಮುಂಬೈ ಫ್ರಾಂಚೈಸಿಯು ಅಧಿಕ ಹಣವನ್ನು ಪಾವತಿ ಮಾಡಿ ತಮ್ಮ ತಂಡಕ್ಕೆ hardik pandya ಅವರನ್ನು ನಾಯಕರನ್ನಾಗಿ ಮಾಡಿದೆ. ಗುಜರಾತ್ ಟೈಟನ್ಸ್ ತಂಡದಲ್ಲಿ ಉತ್ತಮವಾಗಿ ಪ್ರದರ್ಶನವನ್ನು ನೀಡಿದ್ದ hardik pandya ಅವರು ಈಗ ಮತ್ತೆ ಮುಂಬೈ ತಂಡದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, hardik pandya ಅವರನ್ನು ಗುಜರಾತ್ ತಂಡದಿಂದ ಮತ್ತೆ mumbai indians ತಂಡಕ್ಕೆ ಕರೆತರಲು mumbai indians ಸಾಕಷ್ಟು ಕೋಟಿ ಹಣವನ್ನು ಖರ್ಚು ಮಾಡಿದೆ ಎಂದು ವರದಿಗಳಿಂದ ತಿಳಿದು ಬಂದಿದೆ. ಅಧಿಕೃತ ವರದಿಯ ಪ್ರಕಾರ ಟೀಮ್ ಇಂಡಿಯಾ ಆಟಗಾರ hardik pandya ಅವರನ್ನು mumbai indians ತಂಡವು ಹದಿನೈದು ಕೋಟಿ ರೂಪಾಯಿಗೆ ಟ್ರೇಡ್ ಮಾಡಿತ್ತು ಎಂದು ಹೇಳಲಾಗುತ್ತಿದೆ. ಉತ್ತಮ ಆಲ್ರೌಂಡರ್ ಆದ hardik pandya ಅವರನ್ನು ಮತ್ತೆ mumbai indians ತಂಡಕ್ಕೆ ಕರೆತರಲು mumbai indians ಫ್ರಾಂಚೈಸಿಯು ಗುಜರಾತ್ ಟೈಟನ್ಸ್ಗೆ ಸುಮಾರು ನೂರು ಕೋಟಿ ರೂಪಾಯಿಗಳ ಭಾರಿ ಹಣವನ್ನು ವರ್ಗಾವಣೆ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಅದೇ ರೀತಿಯಲ್ಲಿ hardik pandya ಅವರಿಗೆ ಕೂಡ ಸುಮಾರು ಹದಿನೈದು ಕೋಟಿಗೂ ಅಧಿಕ ಹಣವನ್ನು mumbai indians ನೀಡಿದೆ ಎಂದು ಹೇಳಲಾಗುತ್ತಿದೆ. hardik pandya ಅವರನ್ನು ಗುಜರಾತ್ ಟೈಟನ್ಸ್ ತಂಡದಿಂದ ಮತ್ತೆ mumbai indians ತಂಡಕ್ಕೆ ಕರೆತರಲು mumbai indians ಫ್ರಾಂಚೈಸಿಯು ಸುಮಾರು ನೂರು ಕೋಟಿಗೂ ಅಧಿಕ ಹಣವನ್ನು ಖರ್ಚು ಮಾಡಿದೆ ಎಂದು ಮೂಲಗಳಿಂದ ತಿಳಿದುಬಂದಿದೆ. ಈ ಹಿಂದೆ rohit sharma ಅವರು mumbai indians ತಂಡದ ನಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ಈಗ ನಾಯಕ ಸ್ಥಾನವನ್ನು hardik pandya ಅವರು ಪಡೆದುಕೊಂಡಿದ್ದಾರೆ. mumbai indians ಫ್ರಾಂಚೈಸಿಯು rohit sharma ಅವರನ್ನು ನಾಯಕ ಸ್ಥಾನದಿಂದ ಕೆಳಗಿಳಿಸಿ hardik pandya ಅವರನ್ನು ನಾಯಕ ಸ್ಥಾನಕ್ಕೆ ಏರಿಸಿರುವುದು ಇದು ಅಭಿಮಾನಿಗಳ ಬೇಸರಕ್ಕೆ ಕೂಡ ಕಾರಣವಾಗಿದೆ.
ಈ ಬಾರಿಯ I P ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಸತತ ಎರಡು ಪಂದ್ಯಗಳನ್ನು ಸೋತಿದ್ದು ಮುಂದಿನ ಪಂದ್ಯದಲ್ಲಿ ಯಾವ ರೀತಿಯಲ್ಲಿ ಪ್ರದರ್ಶನ ನೀಡುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಯು ಮತ್ತೆ hardik pandya ಅವರನ್ನು ತಮ್ಮ ತಂಡಕ್ಕೆ ಕರೆತರಲು ಮಾಡಿರುವ ಈ ಖರ್ಚಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀವಿ. ನಮಸ್ತೆ.